Audio Jungle.
ಯಾರಿಲ್ವಾ ಮನೆಯಲ್ಲಿ? ಒಂದು ಕೆಲಸ ಏನಾದರೂ ಕೊಟ್ಟಿದ್ರೆ ಒಳ್ಳೇದಿತ್ತು. ಇಲ್ಲಿ ಕೆಲಸಕ್ಕೆ ಜನ ಬೇಕು ಅಂತ ಹೇಳಿದ್ರು, ಹಾಗೆ ನಾನು ಬಂದೆ. ಅಮ್ಮ, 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 ಯಾರು ಇಲ್ವಾ?
ಯಾರು ಕರೀತಾರೆ ಅಕ್ಕ ಅಕ್ಕ ಅಂತ? ಓ, ಇವರು ಯಾರು?
ಅಕ್ಕ, ನಾನು ಸರಸ್ವತಿ.
ಹೌದು, ನೀನು ಯಾ ಹೌದಾ, ಪರಿಚಯ ಇಲ್ಲ ನನಗೆ.
ನಂದು ಇಲ್ಲಿ ಇಲ್ಲಿ ಹತ್ರ ಅಮ್ಮ ಊರು.
ಹೌದಾ, ಏನು ಬೇಕಿತ್ತು?
ಹಾ, ನನಗೆ ಅಲ್ಲಿ ಅಲ್ಲ, ನನಗೆ ಅಲ್ಲಿ ಹೇಳಿದ್ರು ಇಲ್ಲಿ ಕೆಲಸಕ್ಕೆ ಜನ ಬೇಕಂತೆ, ಹಾಗೆ ಬಂದೆ.
ನಾವು ಇನ್ನೊಬ್ಬರ ಹತ್ರ ನಾವು ಹೇಳಿದ್ದೇವೆ ಕೆಲಸಕ್ಕೆ ಜನ ಬೇಕಂತ.
ಹೌದಾ? ನೀವೊಂದು ಕೆಲಸ ಕೊಟ್ಟರೆ ಒಂದು ಉಪಕಾರ ಆಗ್ತಿತ್ತು ಅಮ್ಮ.
ಅವರು ಹೇಳಿದ್ದಾರೆ ಒಂದು ಎರಡು ದಿವಸ ನಂತರ ಬರ್ತೇನೆ ಅಂತ ಹೇಳಿದ್ದಾರೆ ಅವರು.
ಅಂದೆಯಾ?
ಎಲ್ಲಿ ಊರು ನಿಮ್ಮದು?
ನಂದು ಇಲ್ಲಿಂದಲೇ ಒಳಗಿಂದ ಎಲ್ಲಿಂದಲೇ ಹೋಗ್ಲಿಕ್ಕೆ ಸ್ವಲ್ಪ ಮುಂದೆ ಅಲ್ಲಿ.
ಹೌದಾ?
ಹೌದು, ಮೊದಲು ನಾವು ಇಲ್ಲಿ ಇರಲಿಲ್ಲ, ಮೊದಲು ನಾವು ಸುರತ್ಕಲ್ಲಲ್ಲಿ ಇದ್ದೆವು, ಇವಾಗ ಇಲ್ಲಿ ಇರುದು.
ಹ್ಮ್. ಅಲ್ಲ, ನಿನಗೆ ಯಾವ ಥರದಲ್ಲಿ ಕೆಲಸ ಕೊಡುದು?
ಇಲ್ಲಮ್ಮ, ನಾನು ಕೆಲಸಕ್ಕೆ ಅಂತಲೇ ಬಂದದಮ್ಮ.
ಹೌದು, ನೀನೀಗ ಎರಡು ದಿವಸ ಮಾಡಿ ಮತ್ತೆ ಹೋದ್ರೆ ನನಗೆ ಕೆಲಸದವರು ಇಲ್ಲ.
ಇಲ್ಲಮ್ಮ, ನನಗೆ ಕೆಲಸದ ಅಗತ್ಯ ಇತ್ತು, ಅದಕ್ಕೆ ಬಂದೆ ಅಮ್ಮ ನಾನು.
ಹೌದು, ಆ ಹೆಂಗಸು ಬರ್ತೇನೆ ಅಂತ ಹೇಳಿದೆ ಎರಡು ದಿವಸ ನಂತರ.
ಹೌದು.
ನೀನು ಮತ್ತೆ ಆಗುದಿಲ್ಲ ಅಂತ ಹೋದ್ರೆ ನನಗೆ ಅದು ಸಹ.
ಮೊದಲು ನನ್ನ ಕೆಲಸ ನೋಡಿ ಅಮ್ಮ, ನಿಮಗೆ ಇಷ್ಟ ಆದರೆ ನಿಲ್ಲಿಸಿ, ಇಲ್ಲ ಅಂದರೆ ಒಂದು ತಿಂಗಳಾದ ಮೇಲೆ ನಾನು ಹೋಗ್ತೇನಮ್ಮ. ನನಗೆ ಯಾರು ಹಾಂ ಬರ್ತದೆ, ನಾನು ತರಕಾರಿ ಎಲ್ಲ ಮಾಡ್ತೇನಮ್ಮ ನಾನು.
ಅಡುಗೆ ಮಾಡಲಿಕ್ಕೆ ಗೊತ್ತುಂಟಾ? ಪಾತ್ರೆ ತೊಳಿಲಿಕ್ಕೆ, ಗುಡಿಸಿ ಒರೆಸ್ಲಿಕ್ಕೆ?
ಹೌದು, ಎಲ್ಲ ಮಾಡ್ತೇನಮ್ಮ, ನೀವು ಏನು ಕೆಲಸ ಕೊಟ್ಟರೆ ಎಲ್ಲ ಮಾಡ್ತೇನೆ.
ಅದೇ ತೋ ತೋಟದೆಲ್ಲ ಕೆಲಸ ಇಲ್ಲ ನಮ್ದು, ಖಾಲಿ ಮನೆ ಒಳಗೆ ಮಾತ್ರ ಕೆಲಸ.
ಹೌದು, ಓಕೆ, ಆಯ್ತಮ್ಮ, ಮಾಡ್ತೇನೆ ಮಾಡ್ತೇನೆ.
ಮಾಡ್ತೀಯಾ? ನನಗೆ ನಿನ್ನದು ಪರಿಚಯ ಇಲ್ಲಲ್ಲ, ಅದಕ್ಕೆ ನನಗೆ ಹೆದರಿಕೆ ಆಗ್ತದೆ.
ನನ್ನ ಕೆಲಸ ಇಲ್ಲಿ ಇಲ್ಲಿ ಹತ್ತಿರ ನನ್ನ ಮನೆ.
ಆದರೆ ಸಹ ನಾನು ನಿನ್ನನ್ನು ನೋಡಲಿಲ್ಲ.
ಹೌದಾ?
ಹಾಂ,
ಅದೇ ಅದೇ, ನನ್ನ ಮನೆಯವರೆಲ್ಲ ಬೇಕಾದರೆ ನಾನು ಮಾತಾಡಿಸ್ತೇನೆ ನಿಮಗೆ.
ನಿಂದು ಆಧಾರ್ ಕಾರ್ಡ್ ಎಲ್ಲ ಬೇಕು, ತಂದಿದ್ಯಾ?
ಹ್ಞೂ, ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಇವತ್ತು ತರಲಿಲ್ಲಮ್ಮ, ನಾಳೆ ಬರುವಾಗ ತಂದು ಕೊಡ್ತೇನಮ್ಮ.
ಹಾಂ, ಯಾಕೆಂದರೆ ನಮಗೆ ಅದೊಂದು ಪ್ರೂಫಿಗೆ ಬೇಕಲ್ಲ.
ನಾನು ಕುಡಿಲಿಕ್ಕೆ ಒಂದು ನೀರು ತಂದೆ, ಬೇಕಾದ್ರೆ ನೀರು ಕುಡಿದು ನೋಡಿ ಅಮ್ಮ, ನಿಮಗೆ ನನ್ನ ಮೇಲೆ ವಿಶ್ವಾಸ ಬರ್ತದೆ. ನಮ್ಮ ಮನೆದು ನೀರಿದು.
ಅದು ಇರಲಿ. ಆಯಿತು, ಬನ್ನಿ ಒಳಗೆ.
ಹಾಂ, ಆಯಿತು.
ಹ್ಮ್, ಬನ್ನಿ. ಚೀಲ ಅಲ್ಲಿ ಬ- ಒಳಗಿಡು ಬೆಡ್ರೂಮಲ್ಲಿ.
ಹ್ಞೂ,
ಇದು ರೂಮ್ ನಿಮಗೆ. ಇಲ್ಲಿ ಒಂದು ರೂಮ್ ಉಂಟು.
ಏನಮ್ಮ?
ಇದು ಒಂದು ರೂಮ್ ಉಂಟು ನಿನಗೆ, ಫ್ಯಾನ್ ಉಂಟು ಇದರ ಒಳಗೆ.
ಆಯ್ತಾ ಆಯ್ತಮ್ಮ. ನನಗೆ ಪ್ಯಾ ರೂಮೆಲ್ಲ ಬೇಕಂತ ಇಲ್ಲಮ್ಮ, ನಾನು ಎಲ್ಲಿಯಾದರೂ ಜಾಗ ಸಿಕ್ಕಿದಲ್ಲಿ ಮಲಗ್ತೇನಮ್ಮ.
ಬೇಡ, ಅದು ಆ ರೂಮಲ್ಲಿ ಮಲಗು, ಹೊರಗೆಲ್ಲ ಮಲಗುದು ಬೇಡ.
ಆಯ್ತಾಯ್ತು, ಇವಾಗೆಲ್ಲ ಕೆಲಸ ಸ್ಟಾರ್ಟ್ ಮಾಡ್ತೇನಮ್ಮ ನಾನು.
ಈಗ ಈಗ ಒರೆಸ್ಬೇಕು, ಗುಡಿಸ್ಬೇಕು, ಅಂಗಳ ಅಂಗಳ ಗುಡಿಸ್ಬೇಕು ಮೊದಲು.
ಎಲ್ಲ ಮಾಡ್ತೇನೆ, ಎಲ್ಲ ಮಾಡ್ತೇನಮ್ಮ ನಾನು.
ಆ, ಮತ್ತೆ ಕಿಚನ್ ಮತ್ತೆ ಮಾಡು.
ಎಲ್ಲ ಕಸ ಎಲ್ಲ ತೆಗೆ. ಆಯ್ತಮ್ಮ, ಆಯ್ತು.
ನೀವು ಒಬ್ಬರೇ ಇರುದಮ್ಮ? ಅಮ್ಮ, ನಿಮ್ಮ ಪರ್ಸ್ ತೆಗೆದಿಡಿರಿ ಅಮ್ಮ. ಸರಿ, ಎಲ್ಲ ಕ್ಲೀನ್ ಮಾಡುವ ಹೊರಟು. ಮಕ್ಕಳಿದ್ದಾರಮ್ಮ ಇಲ್ಲಿ?
ಮಗ ಇದ್ದಾನೆ,
ಹೌದಾ? ಆಯ್ತಮ್ಮ.
ಅವನು ಸ್ವಲ್ಪ ಈಗ ಹೊರಗೆ ಹೋಗಿದ್ದಾನೆ, ಮತ್ತೆ ಬರುವನು ಸ್ವಲ್ಪ ಹೊತ್ತಿನ ನಂತರ.
ಹೌದಾ?
ಅದೆಲ್ಲ ಕಿಚನ್ ಅಲ್ಲಿ ತೊಳೆ.
ಆಯ್ತು ಆಯ್ತಮ್ಮ. ಇದು ಹೆಲ್ಮೆಟ್ ಎಲ್ಲಿ ಇಡಬೇಕಮ್ಮ? ಇದು ಹೆಲ್ಮೆಟ್
ಅವಳು ಒಂದು ಎಲ್ಲೆಲ್ಲಿ ಇಟ್ಟು ಹೋಗುದು, ಒಂದು ಜಾಗ್ರತೆನೇ ಇಲ್ಲ ಈ ಮಕ್ಕಳಿಗೆ.
ಅಲ್ಲ ಅಮ್ಮ, ಇಲ್ಲಿ ಹೊರಗಡೆ ಎಲ್ಲ ಗುಡಿಸಿ ಬರ್ತೇನಮ್ಮ ನಾನು.
ಏನು ಹೌದು, ಕ್ಲೀನ್ ಮಾಡಿ ಒಳಗೆ ಗುಡಿಸು.
ಹಾಂ, ಆಯ್ತು ಆಯ್ತು ಆಯ್ತಮ್ಮ.
ನಿನ್ನೆ ಮಳೆ ಬಂದಿದೆ, ಹಾಗೆಲ್ಲ ಒಂಥರ ಮಣ್ಣು ಗಿಣ್ಣು ಎಲ್ಲ ಹೊರಗಿದ್ದೆಲ್ಲ ಧೂಳು ಎಲ್ಲ ಬಂದಿದೆ.
ಹೌದಾ? ಹೌದೌದು, ಹೌದಮ್ಮ ಹೌದು. ಮತ್ತೆ ಎಷ್ಟು ಕೆಲಸ ಮಾಡಿದ್ರು ಹಾಗೇನೆ ಗಾಳಿಗೆಲ್ಲ ಗಲೀಜಾಗ್ತದಮ್ಮ.
ನೀವು ಕೆಲಸ ಮಾಡುವಳ ನಂಬಿಕೆಯಿಂದ ಇಟ್ಟಿದ್ದೇನೆ ನಾನು. ಒಂದು ವೇಳೆ ಪರಿಚಯ ಸಹ ಇಲ್ಲ ನನಗೆ, ಏನಂತ ಗೊತ್ತಾಗುದಿಲ್ಲ.
ಏನಮ್ಮ, ಏನಾದ್ರು ಹೇಳಿದ್ರಮ್ಮ? ಕರೆದ್ರಮ್ಮ?
ಇಲ್ಲ ಇಲ್ಲ, ಕರೀಲಿಲ್ಲ.
ಹಾಂ ಹಾಂ
ಒಳ್ಳೆ ಮಾಡಿ ಗುಡಿಸು. ಅಲ್ಲಿ ಎಲ್ಲ ನೋಡು, ಕಸ ಉಂಟು ನೋಡು ಅಲ್ಲಿ ಅಲ್ಲಿ ಅಲ್ಲಿ.
ಹಾಂ ಹಾಂ. ನನಗಂತ ಕಳಿಸ್ತ ನನ್ನ ಬುದ್ಧಿ ಕೊಟ್ಟು ಗೊತ್ತಾದ್ರೆ ಕಳಿಸ್ತೀನಿ.
ಎಲ್ಲಿಂದ ಬಂದಿದ್ದಾಳ? ಆಧಾರ ಕಾರ್ಡ್ ಸಹ ತರಲಿಲ್ಲ.
ಏನಮ್ಮ ಕರೆದ್ರಮ್ಮ?
ಕರೀಲಿಲ್ಲ ನಿನ್ನನ್ನು.
ಹ್ಮ್. ನನಗೆ ಕೇಳಿದ್ರೆ ಎಂತ ಮಾಡುದು?
ಆಧಾರ್ ಕಾರ್ಡ್ ತುಂಬ ಹೆದರಿಕೆ ಆಗ್ತದೆ. ನಾನು ಎಲ್ಲಿಗೆ ನೋಡ್ತೇನೆ, ಒಂದು ಎರಡು ದಿವಸ ನೋಡ್ತೇನೆ.
ಆಧಾರ್ ಕಾರ್ಡ್ ಎಲ್ಲ ಕೊಡ್ಲಿಕ್ಕೆ ಆಗುದಿಲ್ಲ.
ಎರಡು ದಿವಸ ಮಾಡಿದರೆ ಇರ್ಬೋದು.
ಆಧಾರ್ ಕಾರ್ಡ್ ಕೊಟ್ಟರೆ ಸಿಕ್ಕಿ ಬೀಳ್ತೇನೆ, ಅದು ಗ್ಯಾರಂಟಿ.
ಇಲ್ಲಾಂದ್ರೆ ನನಗೆ ಬೇರೆ ಒಂದೇ ಕಡೆ ಹೋಗೋದು ಒಳ್ಳೆಯದು. ನನಗೆ ಸ್ವಲ್ಪ ನಂಬಿಕೆ ಇಲ್ಲ ನನ್ನ ಮಕ್ಕಳೆಲ್ಲ.
ಅಮ್ಮ ಅಮ್ಮ ಕರೆದ್ರಮ್ಮ?
ಏನು ಇಲ್ಲಪ್ಪ,
ಹಾಂ
ಏನೋ ಒಂಥರ ಡೌಟ್ ಬರ್ತದೆ ನನಗೆ. ಸರಿ, ಗುಡಿಸಿ ಬಾ ಆಯ್ತಾ?
ಹಾಂ, ಆಯ್ತು ಆಯ್ತಮ್ಮ, ಆಯ್ತು ಆಯ್ತು.
ಹಾ, ನಾನು ಒಳಗೆ.
ಇದು ಮಕ್ಕಳು ಕಟ್ಟಿದ ಅಂತ ಇದರಲ್ಲಿ ಸ್ವಲ್ಪ ತೂತ್ರೆ.
ಆ, ಏನು ಖುಷಿ ಆಗ್ತದೆ ಐಸ.
ಅಲ್ಲ, ನಿನಗೆ ಕೆಲಸ ಮಾಡ್ಲಿಕ್ಕೆ ಬಂದದ, ಆಡ್ಲಿಕ್ಕೆ ಬಂದದ್ದು?
ಅಯ್ಯೋ ಅಮ್ಮವರೇ, ಅಲ್ಲ ಇದು ಈಗೆಲ್ಲ ಕಟ್ಟಿ ಬರ್ತಮ್ಮ ಅವರೇ, ಇದೆಲ್ಲ ತೆಗೆದು ಜಾಗ್ರತೆಯಲ್ಲಿ ಇಡಬೇಕು. ಯಾಕೆ ಗೊತ್ತುಂಟಾ, ಸುಮ್ಮನೆ ನಮ್ಮ ಪೇರಳ ಮರ ಎಲ್ಲ ಹಾಳಾಗ್ತದಲ್ಲ, ಅದಕ್ಕೆ ನಾನು ಅದಕ್ಕೆ ಮೇಲೆ ಇಟ್ಟೆ. ಈಗ ಸರಿ ಆಯ್ತಲ್ಲಮ್ಮ?
ಅದು ಅದು ಎರಡು ನೇಬರ್ ಮಕ್ಕಳು ಬರ್ತಾರೆ ಆಡ್ಲಿಕ್ಕೆ ಸಾಯಂಕಾಲ, ಅವರು ಕಟ್ಟಿದ್ದು.
ಹೌ ಹೌದೌದು ಹೌದು, ಆಯ್ತು ಆಯ್ತು.
ಇನ್ನು ಒಳಗೆ ಕೆಲಸ ಉಂಟು,
ಒ- ಒಳಗೆ ಕೆಲಸ ಆಯ್ತು
ಅಲ್ಲಿ ಕೊಂಡೋಗಿ ಇಡು ಒಳಗೆ.
ಆಯ್ತು ಆಯ್ತು. ಒಂದೆಂತ ಒರೆಸ್ಬೇಕಮ್ಮ?
ಕಿಚನಲ್ಲಿ ಸ್ವಲ್ಪ ಪಾತ್ರೆ ಎಲ್ಲ ಉಂಟು ತೊಳಿಲಿಕ್ಕೆ. ಇಲ್ಲಿ ಪಾತ್ರೆ ಉಂಟು ತೊಳೆ, ಇಲ್ಲಿ ಪಾತ್ರೆ ಎಲ್ಲ ಉಂಟು, ಸೋಪ್ ಅಲ್ಲಿ ಉಂಟು.
ಏನ್ ಮಾಡ್ಬೇಕಮ್ಮ? ಹೌದಾ?
ಹಾಂ, ತೊಳೆ ಮತ್ತೆ ಅಡಿಗೆ ಮಾಡ್ಲಿಕ್ಕೆ ಉಂಟು.
ಹ್ಮ್. ಇದು ಮೊಟ್ಟೆ ಯಾಕಮ್ಮ ಇಲ್ಲಿ ಇಟ್ಟಿದ್ದೀರಿ?
ಅದೊಂದು ಇತ್ತು.
ಹೌದು,
ಅನ್ನ ಎಲ್ಲ ಕುಕ್ಕರಲ್ಲಿ ಮಾಡೋದು.
ಹಾಂ ಆಯ್ತಮ್ಮ ಆಯ್ತಮ್ಮ, ನಾನು ಎಲ್ಲ ಮಾಡ್ತೇನೆ, ಎಲ್ಲ ಕ್ಲೀನ್ ಮಾಡ್ತೇನಮ್ಮ. ನಿಮಗೆ ಎಲ್ಲಿಯಾದ್ರೂ ಹೋಗ್ಲಿಕ್ಕಿತ್ತಾ?
ಇಲ್ಲ, ಇಲ್ಲಿ ಇವತ್ತು ಎಲ್ಲಿ ಹೋಗುದಿಲ್ಲ.
ಅಲ್ಲ, ಎಲ್ಲಿಯಾದ್ರೂ ಹೋಗ್ಲಿಕ್ಕಿದ್ರೆ ಹೋಗಿ ಅಮ್ಮ, ನಾನೆಲ್ಲ ನೋಡ್ತೇನಮ್ಮ.
ನನಗೆ
ನೀವೆಲ್ಲ ಹೋಗಿ, ಎಲ್ಲ ಇದು ಪೇಟೆಗೆಲ್ಲ ಹೋಗ್ಲಿಕ್ಕಿದ್ರೆ ಹೋಗಿ ಬನ್ನಿ, ನಾನು ಇದ್ದೇನಲ್ಲಿ.
ಹೋಗ್ಲಿಕ್ಕಿತ್ತು, ಆದ್ರೆ ಸ್ವಲ್ಪ ಉದಾಸೀನ ಆಗ್ತದೆ ಇವತ್ತು, ಬೇಡ ಅಂತ.
ಇಲ್ಲಮ್ಮ, ಉದಾಸೀನ ಹೋಗ್ಲಿಕ್ಕಿದ್ರೆ ಹೋಗಿಯೇ ಬನ್ನಿ, ಉದಾಸೀನ ಮಾಡಬೇಡಿ ಅಮ್ಮ, ನಾಳೆಗೆ ಇಡಬಾರ್ದು, ಇವತ್ತು ಮಾಡೋ ಕೆಲಸ.
ಆ ಬಿಸಿಲಿಗೆ ಬೇಡ ಅಂತ ಆಗ್ತದೆ ಹೋಗ್ಲಿಕ್ಕೆ.
ಇಲ್ಲಮ್ಮ, ನೀವು ಹೋಗಿ ಅಮ್ಮ, ನಾನು ಇದ್ದೇನಮ್ಮ, ಧೈರ್ಯದಲ್ಲಿ ಹೋಗಿ ಅಮ್ಮ, ನೀವು ಹೋಗಿ, ನಾನು ಇದ್ದೇನಲ್ಲ, ನೀವು ಯಾಕೆ ಹೆದರೋದು ಬೇಡ, ನೀವು ಹೋಗಿ ಬನ್ನಿ.
ಸರಿ, ಆಯ್ತು,
ಬೇಕಾದ್ರೆ ರಾತ್ರಿಯೇ ಬನ್ನಿ, ನಂಗೆ ಏನು ಬೇಜಾರಿಲ್ಲ.
ಸರಿ, ಹಾಗಾದ್ರೆ ಹೋಗಿ ಬರ್ತೇನೆ.
ಎಲ್ಲ ಅಡಿಗೆ ಮಾಡಿ ತಿಂಡಿ ಮಾಡಿ ಎಲ್ಲ ಇರ್ತೇನೆ, ನೀವು ಹೋಗಿ ಬನ್ನಿ.
ಆಯ್ತು, ಬರ್ತೇನೆ.
ಹ್ಮ್. ಆಯ್ತು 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 ಆಯ್ತು, ಹೋಗ್ಲಿ ಹೋಗ್ಲಿ, ಎಲ್ಲ ದೋಚಿಕೊಂಡು ಓಡ್ಲಿಕ್ಕುಂಟೀಗ.
ಸರಸ್ವತಿ, ನಾನು ಬರ್ತೇನೆ,
ಹಾ ಆಯ್ತಮ್ಮ, ಹೋಗಿ ಬನ್ನಿ ಅಮ್ಮ.
ಜಾಗ್ರತೆ ಮನೆ.
ಹಾ ಇಲ್ಲಮ್ಮ, ಆಯ್ತಮ್ಮ.
ಎಲ್ಲ ಕೆಲಸ ಮಾಡಿಡು.
ಕಬಡ್ಡಿಗೆಲ್ಲ ಬೀಗ ಹಾಕಿದಿರಲ್ಲ?
ಹಾಕಿದ್ದೇನೆ.
ಹಾ ಆಯ್ತಮ್ಮ, ಆಯ್ತು. ಎಷ್ಟೊತ್ತಾಗ್ತದಮ್ಮ ಬರುವಾಗ?
ಅದು ಎರಡು ಗಂಟೆ, ಎರಡು ಗಂಟೆಯಲ್ಲಿ ಬರ್ತೇನೆ.
ಹಾಂ ಆಯ್ತಮ್ಮ. ಎರಡಲ್ಲಮ್ಮ, ನೀವು ಬೇಕಾದರೆ ಒಂದು ಮೂರು ನಾಲ್ಕು ಗಂಟೆ ತೆಗೀರಿ, ಏನು ತೊಂದರೆ ಇಲ್ಲ.
ಇಲ್ಲ, ಬೇಗ ಬರ್ತೇನೆ, ಬಿಸಿಲಲ್ಲ, ಬಿಸಿಲಿಗೆ ಆಗೋದಿಲ್ಲ.
ಹಾಂ ಆಯ್ತಮ್ಮ, ಆಯ್ತು.
ಬರ್ತೇನೆ.
ನೀವು ಬರುವ ಮುಂಚೆ ನನಗೊಂದು ಫೋನ್ ಮಾಡಿ ಅಮ್ಮ.
ಹ್ಞೂ
ಒಂದೊಂದು ಸಲ ನಾನು ಮಧ್ಯಾಹ್ನ ಮಲಗಿರ್ತೇನಲ್ಲ, ಗೊತ್ತಾಗೋದಿಲ್ಲ ಅದಕ್ಕೆ.
ಹ್ಞೂ ಆಯ್ತಾಯ್ತು.
ಹಾಂ. ಓ ದೇವರೇ, ಅವರು ಹೋಗಿ ಆಯಿತು. ಗಂಡನಿಗೆ ಫೋನ್ ಮಾಡ್ತೇನೆ. ಹಲೋ ರೀ, ಎಲ್ಲಿದ್ದೀರಿ? ಬೇಗ ಬನ್ನಿ, ಅವರು ಹೋಗಿದ್ದಾರೆ. ಹೌದು, ನನ್ನನ್ನು ನಂಬಿ ಬಿಟ್ಟಿದ್ದಾರೆ, ನಾನು ಕೆಲಸಕ್ಕೆ ನಿಂತಿದ್ದೇನೆ ಅಂತ. ಹೌದು, ಹಾಂ ತುಂಬ ಶ್ರೀಮಂತರು. ಹ್ಞೂ ಏನು ಗೊತ್ತಿಲ್ಲ, ನೀವು ಬನ್ನಿ, ಬೇಗ ಬನ್ನಿ. ಸ್ಕ್ರೂ ಎಲ್ಲ ತಗೊಂಡು ಬನ್ನಿ, ಎಲ್ಲ ಇದು ಇದು ಎಲ್ಲ ಸ್ಕ್ರೂ ಡ್ರೈವರ್ ಅದು ಇದೆಲ್ಲ ತಗೊಳ್ಳಿ. ಲಾಕ್ ಓಪನ್ ಆಗೋದಿದ್ದರೆ ಅದರಲ್ಲೆಲ್ಲ ತೆಗಿ ಹೊಡೆದಾಕಿ. ಹೌದು, ಅವರು ಇನ್ನು ಒಂದು ಎರಡು ಗಂಟೆ ಒಳಗೆ ಬರ್ತಾರೆ, ಬೇಗ ಬನ್ನಿ. ಹಾಂ ಆಯ್ತು ಆಯ್ತು, ಸರಿ ಸರಿ.
ಎಲ್ಲಿ ಕೀ ಇಟ್ಟಿದ್ದಾರೆ ಅವರು? ಕೀ ಎಲ್ಲಿ? ಛೇ, ಕೀ ಎಲ್ಲಿ ಇಟ್ಟಿದ್ದಾರೆ ಇವರು? ಕೀ ಸಿಕ್ಕಿಲ್ಲ. ಇದು ಇದರದ್ದು ಕೀಯಾ? ಆ ಕಬಡ್ ಓಪನ್ ಆಯಿತು. ಓ ದೇವರೇ, ಎಲ್ಲ ತುಂಬಿಸ್ಬೇಕಲ್ಲ. ಅವರು ಇನ್ನೊಂದು ಎರಡು ಗಂಟೆ ಒಳಗೆ ಬರ್ತಾರೆ.
ಬಾ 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 ಬಾ, ಆಯ್ತು ಆಯ್ತು ಆಯ್ತು.
ಗಾಡಿಯಲ್ಲಿ ನಾನು ಬರ್ತೇನೆ. ನನ್ನ ಸಾಮಾನು ನಿಮಗೆ ಎರಡು ತರಲಿಕ್ಕೆ.
ಬೇಗ ಬಾ, ಬೇಗ ಬಾ, ಬೇಗ
ಬಿಲ್ಲಿ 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 ಇಲ್ಲಿ ವಾರ್ನ್ ಹಾಕ್ಬೇಡಿ, ಅವರು ಇವರು ನೋಡ್ತಾರೆ.
ಬೇಗ ಬಾ, ಬೇಗ ಬಾ, ಬೇಗ ಬಾ. ಎಷ್ಟು ಹೊತ್ತು ಮಾಡ್ತಾಳೆ ಇವಳು?
ರೀ, ನನ್ನ ಮನೆಯಲ್ಲಿ ಕುಕ್ಕರ್ ಇಲ್ಲ ಮ- ರೀ.
ತಾ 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 ತಾ
ನಾನು ಅದಕ್ಕೆ ಕುಕ್ಕರಲ್ಲಿ ಹಾಕೊಂಡೆ.
ತಾ, ಆಯ್ತು ಆಯ್ತಾ?
ನೀವೆಲ್ಲ ಬೇಗ ಹೋಗಿ, ಬೇಗ ಹೋಗಿ.
ಬಾಟ್ಲ ಹಾಕುದು ಬೇಡವಾ?
ಬೇಡ ಬೇಡ, ಬೇಗ ಬೇಗ ಬೇಗ.
ಆಯ್ತಾ, ಗಟ್ಟಿ ಹಿಡ್ಕೋ.
ಆಯ್ತಾಯ್ತು.
ಅಮ್ಮ, ಅಮ್ಮ, ಅಮ್ಮ ಎಲ್ಲಿ ಹೋಗಿದ್ದಾರೆ? ಬಾಗಿಲು ಸಹ ಹಾಕ್ಲಿಲ್ಲ, ಬೀಗ ಸಹ ಹಾಕ್ಲಿಲ್ಲ. ಅಮ್ಮ, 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 ನೀವು ಎಲ್ಲಿ ಹೋಗಿದ್ದೀರಿ? ಬಾಗಿಲೆಲ್ಲ ಬೀಗ ಎಲ್ಲ ಹಾಕ್ಲಿಲ್ಲ. ಇಲ್ಲಿ ಕೆಲಸದವಳಿದ್ರಲ್ಲ ಸರಸ್ವತಿ, ಹಾಗೆಲ್ಲ ನೀವೆಲ್ಲ ಬಿಟ್ಟು ಹೋಗುದಾ ಮನೆಯನ್ನು? ಬೇಗ ಬನ್ನಿ.
ಅಯ್ಯೋ, ಫೋನ್ ಬಂತ, ಮಗ ಫೋನ್ ಮಾಡಿದ್ದಾನೆ. ಏನು, ಅವಳನ್ನು ಬಿಟ್ಟು ಬಂದಿದ್ದೇನೆ ಸರಸ್ವತಿಯನ್ನು. ಎಂತ ಮಾಡಿದಾಳೆ ಯಾರಿಗೊತ್ತು. ಇಲ್ಲ ಅಂತೆ ಮಗ ಹೇಳ್ತಾನೆ ಫೋನ್ ಮಾಡಿ. ದೇವರೇ.
ಏ, ಸರಸ್ವತಿ ಇಲ್ಲ ಇವಳು. ದೇವಾ, ಸರಸ್ವತಿ ಅಲ್ಲ, ಏನು ಯಾರು ಕಾಣುದಿಲ್ಲ.
ಏನಮ್ಮ?
ಅಲ್ಲ, ಅವಳು ಕೆಲಸದವಳು ಇದ್ಲಲ್ಲ.
ಇಲ್ಲಿ ಇಲ್ಲ ಕೆಲಸದವರು.
ಇದ್ಲು ಅವಳು ಕೆಲಸದವಳು.
ಇಲ್ಲ, ಬಾಗಿಲೆಲ್ಲ ಓಪನ್, ಬೀಗ ಎಲ್ಲ ಹಾಕ್ಲಿಲ್ಲ ನೀವು.
ನಾನು ಅವಳು ನನಗೆ ಹೇಳಿದ್ದು ನೋಡಿ, ಅವಳು ಹೇಳಿದ್ ನನಗೆ, ನೀನು ಹೋಗು, ಎಲ್ಲಿ ಹೋಗುದಾದ್ರೆ ಸಹ ಹೋಗಿ ಬಾ, ನಾನು ಹೋಗ್ತೇನೆ ಮಗ.
ಇಲ್ಲ ಅಮ್ಮ, ಇಲ್ಲಿ ಇಲ್ಲ, ಕೆಲಸದವರು ಇಲ್ಲ.
ಅಯ್ಯೋ ದೇವ,
ನಾನು ಬರುವಾಗ ಇಲ್ಲಿ ಬೀಗನೆ ಹಾಕ್ಲಿಲ್ಲ ನೀವು, ಓಪನ್ ಇತ್ತು ಬಾಗಿಲೆಲ್ಲ.
ಅಯ್ಯೋ ಕಬಡ್ಡಿ ಎಲ್ಲ ಎಂತ ಅವಸ್ಥೆ, ಅಯ್ಯೋ ದೇವ. ಎಲ್ಲ ಕೊಂಡೋಗಿದ್ದಾಳೆ. ಅಯ್ಯಯ್ಯೋ ದೇವ, ಬಟ್ಟೆ ಎಲ್ಲ ಇತ್ತು, ಶಕ್ತಿ ಎಲ್ಲ ಕೊಂಡೋಗಿದ್ದಾಳೆ ಅವಳು. ಅವಳಿಗೆ ಕೀ ಎಲ್ಲ ಸಿಕ್ಕಿದೆ ನೋಡಿ, ಕೀ ಎಲ್ಲ ಹಾಕಿ ಬಿಟ್ಟಿದ್ದಾಳೆ
ಎಲ್ಲ ಹೋಯ್ತು, ಇನ್ನು ಮಂಡೆ ಇದು ಮಾಡಬೇಡಿ.
ಇಲ್ಲಿ ಕಿಚನ್ ಅಲ್ಲಿ. ನಾನು ಹೇಳಿದೆ ಅವಳಿಗೆ ಆಧಾರ್ ಕಾರ್ಡ್ ಕೊಡು ಅಂತ. ಅವಳು ಹೇಳಿದ್ ನಾಳೆ ಕೊಡ್ತೇನೆ, ಇವತ್ತು ತರ್ಲಿಲ್ಲ ಅಂತ.
ಮತ್ತೆ ಯಾಕೆ ಅಮ್ಮ ನೀವು ಬಾಗಿಲೆಲ್ಲ ಹಾಕದೆಲ್ಲ ಹೋಗಿದ್ದೀರಿ?
ಅಯ್ಯೋ, ಎಂತ ಬಟ್ಟೆ ಎಲ್ಲ ಹೋಗಿದೆ. ನಂದು ಒಂದು ಉಂಗುರ ಇತ್ತು,
ಬಟ್ಟೆ ಹೋಗಿದೆ, ಮತ್ತೆ ಅಲ್ಲಿ ಉಂಗುರ ಇತ್ತು, ಮತ್ತೆ ಅಲ್ಲಿ ಕುಕ್ಕರ್, ಮತ್ತೆ ಇದು ಇತ್ತಲ್ಲ ತಾಮ್ರ ಹಾಗೆ,
ಅದು ಉಂಟು ಈಗ.
ಅದು ಸಹ ಹೋಗಿದೆ. ಅಲ್ಲಿ ಇಲ್ಲ, ಸರಿ ಹುಡುಕಿರಿ ಅಂತೆ.
ಅಯ್ಯೋ ದೇವಾ, ಎಲ್ಲ ಕೊಂಡೋದ್ಲಲ್ಲ.
ಈಗ ಏನು ಮಂಡೆ ಬಿಸಿ ಮಾಡ್ಲಿ ಇದು ಮಾಡ್ಲಿಕ್ಕೆ ಏನಾಗುದಿಲ್ಲ.
ಯಾರಂತ ನನಗೆ ಗೊತ್ತಿಲ್ಲ. ಎಂತ ನಾನು ನಾನು ಸತ್ಯದಲ್ಲಿ ಇಟ್ಟದ್ದು ಕೆಲಸದ, ನನಗೆ ಇಲ್ಲಾದ್ರೆ ಬೇರೆ ಜನ ಬರ್ತದಂತ ಹೇಳಿದ್ದು. ಅವಳು ಹೇಳಿದ್ದು ನಾನು ಎಲ್ಲ ಕೆಲಸ ಮಾಡ್ತೇನೆ ಹಾಗೆ ಹೀಗೆ ಅಂತ ಎಲ್ಲ ಹೇಳಿ ನನಗೆ ಸುಳ್ಳು ಹೇಳಿದ್ಲು ಅವಳು. ಪರಿಚಯ ಇಲ್ಲದವರನ್ನು ಕೆಲಸಕ್ಕೆ ಇಡಲೇಬಾರದು. ನಾನೊಂದು ಸತ್ಯದಲ್ಲಿ ನಡೆದೆ.
ಮತ್ತೆ ಯಾಕೆ ಅಮ್ಮ ನೀವೆಲ್ಲ ಕರಿಬೇಕಂತ ಅವರಿಗೆಲ್ಲ ಇಡಬೇಕು ಕೆಲಸಕ್ಕೆ?
ಹೀಗೆ ಮಾಡ್ತೇನೆ ನನಗೆ ಗೊತ್ತು ನನಗೆ. ಅಂದ್ರೆ ಅವಳು ಬಂದ್ಲು ಅಕ್ಕ ಅಕ್ಕ ಅಂತ ಹೇಳಿ ನನಗೆ.
ಈ ನಮ್ಗೆ ಕೂಡ ನೀವು ಕನ್ಫರ್ಮ್ ಮಾಡ್ಲಿಲ್ಲ. ನಾನು ಇಲ್ಲದೆ ಆಧಾರ್ ಕಾರ್ಡ್ ಕೇಳಲಿಕ್ಕಿದ್ದೆ, ಇಲ್ಲ ನಾನು ಇಲ್ಲಿ ಇಡ್ಲಿಕ್ಕೆ ಇರ್ಲಿಲ್ಲ ಕೆಲಸದವರಿಗೆ.
ಈಗ ಏ- ಈಗ ಏನು ಮಾಡುದು ನಾವು?
ಈಗ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ. ಇನ್ನೆಂತ ನೀವು ಹುಡ್ಕೊಂಡು ಬರ್ತೀರಾ ಅಲ್ಲಿ ರೋಡಲ್ಲಿ? ರೋಡಲ್ಲಿ ಇಲ್ಲ.
ಅವಳು ಆ ಬೈಲಲ್ಲಿ ಅಂತ ಹೇಳ್ತಾಳೆ, ಆಚೆ ಬೈಲಂತೆ.
ಎಲ್ಲಿ ಬೈಲು ಹೋದದ್ದು ಹೋಗ್ಲಿ ಅಮ್ಮ, ಯಾಕೆ ಮನೆ ಬಿಸಿ ಮಾಡುದು?
ನನ್ನ ಒಳ್ಳೆ
ಇನ್ನು ಏನ್ ಮಾಡ್ಲಿಕ್ಕೆ ಆಗುದಿಲ್ಲ, ಯಾಕೆ ನಮ್ಗೆ ಟೆನ್ಷನ್ ಆಗ್ತದೆ ಮತ್ತೆ.
ನಂದು ಒಳ್ಳೆ ಒಳ್ಳೆ ಬಟ್ಟೆ ಎಲ್ಲ ಕೊಂಡೋಗಿದ್ದಾಳೆ ಕಬಟಿಯಿಂದ ತೆಗೆದು. ಅದು ಸಹ ನೋಡು, ನಾನು ಹಾಕ್ಲಿಲ್ಲ ಆ ಬಟ್ಟೆ ಎಲ್ಲ.
ಛೆ,
ಅದು ಎಲ್ಲ ಏನು ಮಾಡುದು ಈಗ?
ಇನ್ನು ಏನಿದು ಇಲ್ಲ. ನಾನೆಂತ ಮಾಡುದು? ನಂಗೇನ್ ಮಾಡ್ಲಿಕ್ಕೆ ಆಗುದಿಲ್ಲ. ನಾನ್.